ಪ್ರಿಯ ವೀಕ್ಷಕರೇ, Spardha Siri ಸ್ವಾಗತ, ಸ್ವಾಗತ, ಸ್ವಾಗತ.
ಇವತ್ತು ನಾವು ಸ್ಪರ್ಧಾ ಚೇತನ ಪಬ್ಲಿಕೇಶನ್ ಅವರ ಆರ್ ಮಂಜುನಾಥ್ ಸರ್ ಬರೆದಿರುವಂತಹ ಸ್ಪರ್ಧಾ ಇತಿಹಾಸ ಪುಸ್ತಕದ ಬಗ್ಗೆ ತಿಳಿಯೋಣ. ಸೊ ಈ ಒಂದು ಸ್ಪರ್ಧಾ ಇತಿಹಾಸ ಪುಸ್ತಕವು KAS, KSET, PU lecturer, PDO, PSI, B.Ed, D.Ed, TET, KPSC Group C, FDA, SDA, PC ಹಾಗೂ ಇತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಬಹಳ ಉಪಯುಕ್ತವಾದಂಥ ಪುಸ್ತಕ. ಈ ಒಂದು ಪುಸ್ತಕದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗೆ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ತಿಳ್ಕೊಳ್ಬೋದು. ಇವಾಗ ಮಾರುಕಟ್ಟೆಯಲ್ಲಿರುವಂತಹ ಸ್ಪರ್ಧಾ ಇತಿಹಾಸ ಪುಸ್ತಕ ಆರನೇ ಆವೃತ್ತಿಯಲ್ಲಿ 2023ರಲ್ಲಿ ಮಾರುಕಟ್ಟೆಗೆ ಬಂದಿರುವಂಥದ್ದು. ಸೊ ಇವಾಗ ಈ ಪುಸ್ತಕದಲ್ಲಿ ಏನೆಲ್ಲ ಮಾಹಿತಿ ಇದೆ, ಅದರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಮುಖ್ಯವಾಗಿ ಈ ಪುಸ್ತಕವನ್ನು ನಾಲ್ಕು ವಿಭಾಗವನ್ನಾಗಿ ಮಾಡಿದ್ದಾರೆ. ಸೊ ಮೊದಲನೇದಾಗಿ ಪ್ರಾಚೀನ ಭಾರತ ಇತಿಹಾಸ, ನಂತರ ಮಧ್ಯಕಾಲೀನ ಭಾರತದ ಇತಿಹಾಸ, ಆಧುನಿಕ ಭಾರತದ ಇತಿಹಾಸ, ಹಾಗೆ ಕೊನೆಯದಾಗಿ ಕರ್ನಾಟಕ ಇತಿಹಾಸ. ಸೊ ಮೊದಲನೇದಾಗಿ ಪ್ರಾಚೀನ ಭಾರತ ಇತಿಹಾಸ. ಇದರಲ್ಲಿ ಇತಿಹಾಸದ ಅರ್ಥ ಮತ್ತು ವ್ಯಾಖ್ಯೆಗಳು, ಭಾರತದಲ್ಲಿ ಪ್ರಾಗಿತಿಹಾಸದ ಸಂಸ್ಕೃತಿ, ಸಿಂಧೂ ಬಯಲಿನ ನಾಗರಿಕತೆ, ವೇದಗಳ ಕಾಲದ ನಾಗರಿಕತೆ, ಹೊಸ ಧರ್ಮಗಳ ಉದಯ, ಮಹಾಜನಪದಗಳು ಮತ್ತು ಗಣರಾಜ್ಯಗಳು, ಭಾರತದ ಮೇಲೆ ವಿದೇಶಿಯರ ದಾಳಿಗಳು, ಮೌರ್ಯ ಸಾಮ್ರಾಜ್ಯ, ಮೌರ್ಯೋತ್ತರ ಭಾರತ, ಕುಶಾನರು, ಗುಪ್ತ ಸಾಮ್ರಾಜ್ಯ, ವರ್ಧನರು, ಸಂಗಮಯುಗ, ಪಲ್ಲವರು, ಚೋಳರು. ಸೊ ಇದಿಷ್ಟು ಪ್ರಾಚೀನ ಭಾರತದಲ್ಲಿ ಇನ್ಕ್ಲೂಡ್ ಆಗಿದೆ. ಸೊ ನಂತರ ಬರುವಂಥದ್ದು ಮಧ್ಯಕಾಲೀನ ಭಾರತದ ಇತಿಹಾಸ. ಇದರಲ್ಲಿ ಇಸ್ಲಾಂ ಧರ್ಮ, ಅರಬ್ಬರು, ರಜಪೂತರು, ಭಾರತದ ಮೇಲೆ ಟರ್ಕರ ದಾಳಿ, ದೆಹಲಿ ಸುಲ್ತಾನರು, ಮೊಘಲರು, ಸೂರ್ ಸಂತತಿ, ಮರಾಠರು, ಭಕ್ತಿ ಪಂಥ ಚಳುವಳಿ, ಸೂಫಿ ಪಂಥ. ಸೊ ಇದಿಷ್ಟು ಇನ್ಕ್ಲೂಡ್ ಆಗಿದೆ. ಮೂರನೇ ಭಾಗ ಇರುವಂಥದ್ದು ಯಾವುದು? ಆಧುನಿಕ ಭಾರತದ ಇತಿಹಾಸ. ಇದರಲ್ಲಿ ಭಾರತಕ್ಕೆ ಯುರೋಪಿಯನ್ನರ ಆಗಮನ, ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಗಳು, 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಗವರ್ನರ್ ಜನರಲ್ಗಳು ಮತ್ತು ವೈಸ್ರಾಯ್ಗಳ ಕಾಲದ ಭಾರತ, ರೈತ ಚಳುವಳಿಗಳು ಮತ್ತು ಬುಡಕಟ್ಟು ದಂಗೆಗಳು, ಭಾರತದಲ್ಲಿ ಕಾರ್ಮಿಕ ಚಳುವಳಿಗಳು, ಭಾರತದಲ್ಲಿ ಬ್ರಿಟಿಷ್ ಆಡಳಿತಾತ್ಮಕ ಸುಧಾರಣೆಗಳು, ಭಾರತದ ರಾಷ್ಟ್ರೀಯ ಚಳುವಳಿ, ದೇಶೀಯ ಸಂಸ್ಥಾನಗಳ ವಿಲೀನೀಕರಣ, ವ್ಯಕ್ತಿ ವಿಶೇಷತೆಗಳು, ಹಾಗೆ ಕೊನೆಯದಾಗಿ ಕರ್ನಾಟಕ ಇತಿಹಾಸ. ಇದರಲ್ಲಿ ಇನ್ಕ್ಲೂಡ್ ಆಗಿರುವಂತಹ ಅಧ್ಯಾಯಗಳು ಯಾವುದೆಲ್ಲ ಅಂತ ಹೇಳಿದರೆ, ಸೊ ಮೊದಲನೇದಾಗಿ ಶಾತವಾಹನರು, ಕದಂಬರು, ಗಂಗರು, ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು, ಕಲ್ಯಾಣದ ಚಾಲುಕ್ಯರು, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯ, ಬಹುಮನಿ ಸಾಮ್ರಾಜ್ಯ, ವಿಜಯನಗರದ ಆದಿಲ್ಶಾಹಿಗಳು, ಚಿಕ್ಕ ಚಿಕ್ಕ ಸಂಸ್ಥಾನಗಳು, ಮೈಸೂರಿನ ಒಡೆಯರು, ಕರ್ನಾಟಕದ ಸ್ವಾತಂತ್ರ್ಯ ಸಂಗ್ರಾಮ, ಕರ್ನಾಟಕದ ಏಕೀಕರಣ, ಕರ್ನಾಟಕ ಸ್ವಾತಂತ್ರ್ಯ ಚಳವಳಿ ಮತ್ತು ಏಕೀಕರಣ ಚಳವಳಿಯ ಹೋರಾಟಗಾರರು, ಹಾಗೆ ಕೊನೆಯದಾಗಿ ಮಾದರಿ ಪ್ರಶ್ನೋತ್ತರಗಳು. ನೋಡಿ, ಬಹಳ ಸರಳ ಭಾಷೆಯಲ್ಲಿ ಟೇಬಲ್ಸ್ ಹಾಗೂ ಚಿತ್ರಗಳ ಮೂಲಕ ಅಚ್ಚುಕಟ್ಟಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಅಲ್ಲಲ್ಲಿ ಕೆಲವೊಂದು ಮುಖ್ಯ ಅಂಶಗಳನ್ನು ಹೈಲೈಟ್ ಮಾಡೋದರ ಮೂಲಕ ಕೂಡ ಮಾಹಿತಿಯನ್ನು ಬಹಳ ಅರ್ಥವತ್ತಾಗಿ, ಬಹಳ ಈಸಿಯಾಗಿ ಅರ್ಥ ಆಗೋ ರೀತಿ ಕೊಟ್ಟಿದ್ದಾರೆ. ಹಾಗೆ ರಾಜರುಗಳ ಫೋಟೋ, ಅವರು ಆಳಿದ ಭೂಪ್ರದೇಶ, ಇವುಗಳನ್ನೆಲ್ಲ ನಕ್ಷೆಯ ಮೂಲಕ ಏನು ಮಾಡಿದ್ದಾರೆ, ವಿವರಿಸಿದ್ದಾರೆ. ಬಹಳ ಸರಳ ರೂಪದಲ್ಲಿ ಎಲ್ಲ ಅಂಶಗಳನ್ನು ಒಳಗೊಂಡಂತೆ ಈ ಪುಸ್ತಕವನ್ನು ರಚಿಸಿದ್ದು, ಕೊನೆಯಲ್ಲಿ ಕೆಲವು ಮಾದರಿ ಪ್ರಶ್ನೆಗಳನ್ನು ಕೂಡ ನೀಡಿದ್ದಾರೆ. ಈ ಒಂದು ಪುಸ್ತಕ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಳ್ಳುವ ಸ್ಪರ್ಧಾ ಮಿತ್ರರಿಗೆ ಭರವಸೆಯ ಧ್ವನಿಯಾಗುವುದರಲ್ಲಿ ಎರಡು ಮಾತಿಲ್ಲ. ಧನ್ಯವಾದಗಳು.